ಸೊ ಟ್ರೇಲರ್ ನೋಡಿ ತುಂಬ ಸಂತೋಷ ಆಯಿತು. ಕಾಮಿಡಿ ಜೊತೆ ಒಳ್ಳೆ ಸೆಂಟಿಮೆಂಟ್ ಇದೆ ಅಂತೇಳಿ ಅನಿಸ್ತಾ ಇದೆ. ನಾನು ಕೂಡ ಚಿತ್ರ ಥಿಯೇಟ್ರಲ್ಲಿ ನೋಡೋಕೆ ಕಾಯ್ತಾ ಇದ್ದೀನಿ. ಒಳ್ಳೆ ಚಿತ್ರ ಮಾಡಿದ್ರೆಲ್ಲ ಗಣ್ಯರು, ಚಿಕ್ಕವರಿಂದಾಗಿಂದ ನಾವೆಲ್ಲ ನೋಡಿ ಬೆಳೆದಿದ್ದೀವಿ, ತುಂಬ ಸಂತೋಷ ಆಗುತ್ತೆ. ಹಾಗೆ ಮೂವಿ ಕೂಡ ತುಂಬ ಅದ್ಭುತವಾಗಿ ಓಡಲಿ, ರಾಜ್ಯ ತುಂಬ ಎಲ್ಲ ಚಿತ್ರಮಂದಿರಗಳಲ್ಲಿ 100 ದಿನ ಆಗಲಿ ಅಂಥೇಳಿ ನಾನು ಆಶಿಸುತ್ತಾ, ಮತ್ತೊಮ್ಮೆ ಚಿತ್ರತಂಡದ ಎಲ್ಲರೂ, ಎಲ್ಲ ಗಣ್ಯರು ಮತ್ತು ಹಿರಿಯರಿಗೂ ನಾನು ಒಳ್ಳೆಯದಾಗಲಿ ಅಂತೇಳಿ ಶುಭ ಕೋರ್ತಾ ಕ್ಷಮೆ ಕೂಡ ಯಾಚಿಸ್ತೀನಿ. ಸಮಯ ಇಲ್ಲ, ಇಲ್ಲಾಂದರೆ ನಾನು ಕೂಡ ಸಂಪೂರ್ಣ ಕಾರ್ಯಕ್ರಮ ಮುಗಿದ ಮೇಲೆ ಹೋಗ್ಬೇಕಂತಲೇ ಇತ್ತು. ಮುಂದಿನ ತಮ್ಮದು ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ನಾನು ಫ್ರೀ ಮಾಡ್ಕೊಂಡಿರ್ತೀನಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.
ಮುನಿಕೃಷ್ಣ ಅವರು, ಅವರ ತಂಡದವರು ಬಹಳ ಒಂದು ಕಷ್ಟಪಟ್ಟು, ಇಷ್ಟಪಟ್ಟು, ಮನಪೂರ್ವಕವಾಗಿ ಶ್ರದ್ಧೆಯಿಂದ ಈ ಕೆಲಸ ಮಾಡಿ ಒಂದು ಚಿತ್ರವನ್ನು ಮಾಡಿದ್ದಾರೆ. ಅವರ ಒಂದು ಟೀಸರ್ನ ನಾವೆಲ್ಲ ನೋಡಿದ್ದೀವಿ, ಹಾಡುಗಳನ್ನ ನೋಡಿದ್ದೀವಿ. ಅವರ ಒಂದು ಪ್ರಯತ್ನ ಭಾಳ ಚೆನ್ನಾಗಿದೆ. ಪ್ರಯತ್ನ ಒಂದು ಮತ್ತು ಹಿರಿಯ ಕಲಾವಿದರನ್ನೆಲ್ಲ ಸ್ವಲ್ಪ ಹಾಕ್ಕೊಂಡಿದ್ದಾರೆ. ಜೊತೆಗೆ ಅಷ್ಟೇ ಅಲ್ಲ, ನಮ್ಮ ಚಿತ್ರರಂಗದ ಹಿರಿಯರಾದ ಮಂಜು ಅವರಾಗಲಿ, ವೆಂಕಟೇಶ್ ಅವರಾಗಲಿ, ಇವರ ಚಿತ್ರರಂಗಕ್ಕೆ ಕೊಡುಗೆ ಬಹಳ. ಅವರನ್ನು ಈ ಚಿತ್ರದಲ್ಲಿ ಅಳವಡಿಸಿಕೊಂಡು ಅವರ ಒಂದು ಸೇವೆಯನ್ನು ಅದನ್ನು ಉಪಯೋಗಿಸ್ಕೊಂಡಿದ್ದಾರೆ ಈ ಚಿತ್ರರಂಗಕ್ಕೆ. ಮತ್ತು ಎಷ್ಟೇ ಎಲ್ಲ ಕಲಾವಿದರು ಸಹಿತ ಇದರಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಅವರ ಈ ಒಳ್ಳೆಯ ಪ್ರಯತ್ನಕ್ಕೆ ಒಳ್ಳೆಯದಾಗಲಿ. ಇದೇ ತಿಂಗಳು 29ನೇ ತಾರೀಕು ಎಲ್ಲ ಚಿತ್ರಮಂದಿರಗಳೆಲ್ಲ ಬಿಡುಗಡೆ ಆಗುತ್ತೆ. ನಮ್ಮ ಅಭಿಮಾನಿ ಅನ್ನದಾತರು ಈ ಚಿತ್ರವನ್ನು ನೋಡಿ ಆಶೀರ್ವಾದ ಮಾಡಿ ನಮ್ಮ ಮುನಿಕೃಷ್ಣ ಅವರಿಗೆ ಮತ್ತೆ ಮತ್ತೆ ಒಂದು ಚಿತ್ರ ತೆಗೆಯುವ ಒಂದು ಪ್ರೋತ್ಸಾಹವನ್ನು ಕೊಡಿ, ಆಶೀರ್ವಾದ ಮಾಡಿ. ಮತ್ತು ಈ ಒಂದು ಚಿತ್ರಕ್ಕೆ ಪತ್ರಕರ್ತರು, ಮಾಧ್ಯಮದವರು, ಅವರೆಲ್ಲ ಅವರ ಒಂದು ಪ್ರೋತ್ಸಾಹ ಇರಲೇಬೇಕು. ಅವರೆಲ್ಲರೂ ಸಾಕಷ್ಟು ನಮ್ಮ ಕನ್ನಡ ಚಿತ್ರಗಳಿಗೆ ಮಾಧ್ಯಮದವರೇ ಆಗಲಿ, ಪತ್ರಕರ್ತರಾಗಲಿ ಬಹಳ ಒಂದು ಪ್ರೋತ್ಸಾಹ ಕೊಡ್ತಾ ಬಂದಿದ್ದಾರೆ. ಅದೇ ರೀತಿ ನಮ್ಮ ಮುನಿಕೃಷ್ಣವರ ಚಿತ್ರಕ್ಕೂ ಅವರು ಹೆಚ್ಚಿಗೆ ಮಟ್ಟಿಗೆ ಒಂದು ಪ್ರೋತ್ಸಾಹ ಕೊಡ್ತಂತೆ ನಾನು ಕೇಳ್ಕೊಳ್ತೀನಿ. ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಪತ್ರಕರ್ತ ಮಿತ್ರರಿಗೆ, ಇಲ್ಲಿ ನೆರೆತಿರತಕ್ಕಂಥ ಚಿತ್ರರಂಗದ ಗಣ್ಯರಿಗೆ ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ನನ್ನ ಆತ್ಮೀಯರಿಗೆ ಹೃದಯಪೂರ್ವಕ ನಮಸ್ಕಾರಗಳು.
ಅದೇ ಟೈಟಲ್ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಯಾಕಂದರೆ ಐದಾರು ಕಾನೂನು ಕಾನೂನು ಅದೇ ಈಗ ನಾನು ಅದೇ ನೋಡಿದೆ. ಮುರುಘಾ ಸನ್ ಆಫ್ ಕಾನೂನು ಈ ಒಂದು ಸಿನಿಮಾದ ಇವತ್ತು ಹಾಡುಗಳನ್ನ ನೋಡಿದ್ವಿ. ಚೆನ್ನಾಗಿತ್ತು, ಮೂರು ಹಾಡು ಚೆನ್ನಾಗಿತ್ತು. ಟ್ರೈಲರ್ ಕೂಡ ತುಂಬ ಚೆನ್ನಾಗಿತ್ತು. ಆದರೆ ಹಾಡುಗಳು ನೋಡ್ತಾ ನೋಡ್ತಾ ನನಗೊಂದು ಬೇಜಾರಾಯಿತು. ಅದು ಹೇಳ್ಬೇಕು, ಹೇಳ್ಬಿಡ್ತೀನಿ ವೇದಿಕೆ ಮೇಲೆ, ನನಗೇನು ಪರವಾಗಿಲ್ಲ. ಹಾಡುಗಳಲ್ಲಿ ಇವರು ಮುನಿಕೃಷ್ಣ ಏನು ಜೋಶಲ್ಲಿ ಏನು ಎಗುರ್ಕೊಂಡು ಜಂಪ್ಗಳು ಮಾಡಿಕೊಂಡು ಮಾಡಿದ್ರಲ್ವಾ ಫೈಟಲ್ಲಿ, ಇಲ್ಲಿಂದ ಒಂದಡಿಯಿಂದ ಜಂಪ್ ಮಾಡಿದರೆ, ಅಣ್ಣ ಇಲ್ಲಿಂದ ಜಂಪ್ ಮಾಡ್ಬೇಕಣ್ಣ ಅಂತ ನಾನು ಕೇಳಿ ಆ ಜಂಪ್ನೆಲ್ಲ ಅವಾಯ್ಡ್ ಮಾಡ್ಸೋಕೆ ಟ್ರೈ ಮಾಡಿದ್ರು, ಆದರೂ ನಾನು ಬಿಟ್ಟಿಲ್ಲ. ಸೊ ಹಿಂಗೆಲ್ಲ ಮಾಡಿ ಹಾಡಲ್ಲಿ ಮಾತ್ರ ಕೆಮಿಸ್ಟ್ರಿಗಳು ಸಖತ್ತಾಗಿ ವರ್ಕೌಟ್ ಆಗಿದೆ. ಇರಲಿ, ಒಳ್ಳೇದಾಗಲಿ. ಅದೇ ಆದರೂ ಒಂದು ಕಾಮಿಡಿ ಫೈಟಿಗೆ ಇತ್ತು ಸರ್, ಕಾಮಿಡಿ ಫೈಟಿಗೆ ಹೀರೋಯಿನ್ ಇದ್ಲು. ಸೊ ನಾನಿ ಚಿತ್ರದಲ್ಲಿ ಒಳ್ಳೇದಾಗಲಿ ಮುನಿಕೃಷ್ಣ, ತಮಾಷೆಗೆ ಹೇಳ್ದೆ, ಬೇಜಾರು ಮಾಡ್ಕೊಂಡ್ಬಿಡಪ್ಪ. ಸೊ ಮುನಿಕೃಷ್ಣ ಅವ್ರು ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಗಳು ಕೂಡ ಚೆನ್ನಾಗಿದೆ. ಕೊರಿಯೋಗ್ರಾಫರು ಎಲ್ಲ ಒಬ್ಬರೇ ಮಾಡಿದ್ದು, ಕೊರಿಯೋಗ್ರಾಫರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕೊರಿಯೋಗ್ರಾಫರ್ಗೆ ಆಲ್ the best ಹೇಳ್ತಾ, ಎಲ್ಲ ಒಳ್ಳೊಳ್ಳೆ ಕಲಾವಿದರಿದ್ದಾರೆ. ಉಮೇಶ್ ಅಣ್ಣ ಇದ್ದಾರೆ, ಶೋಭರಾಜ್ ಇದ್ದಾರೆ, ರಮೇಶ್ ಭಟ್ ಅವರು, ವಿನಯ್ ಪ್ರಸಾದ್ ಅವರು, ಅವ್ರ ಜೊತೆಗೆ ಹಲವಾರು ಇನ್ನು ಹೊಸ ಪ್ರತಿಭೆಗಳು ಈ ಚಿತ್ರದಲ್ಲಿ ಮಾಡಿದ್ದಾರೆ. ಒಳ್ಳೇದಾಗಲಿ. ಕತೆ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಡೈರೆಕ್ಟರ್ ಕೆಲಸ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಕತೆ. ಆಮೇಲೆ ನಾನು ಈ ಚಿತ್ರದಲ್ಲಿ ಎರಡು ಫೈಟ್ ಕಂಪೋಸ್ ಮಾಡಿದ್ದೀನಿ. ಒಂದು ಕಾಮಿಡಿ ಟಚ್ ಇರೋಂಥ ಒಂದು ಆ್ಯಕ್ಷನು, ಇನ್ನೊಂದು ಸ್ವಲ್ಪ ಫೋರ್ಸ್ ಆ್ಯಕ್ಷನು, ಆಮೇಲೆ ಒಂದು ಪಾತ್ರ ಮಾಡಿದ್ದೀನಿ. ಕ್ಲೈಮ್ಯಾಕ್ಸಲ್ಲಿ ಕೌರವ ವೆಂಕಟೇಶ್ ಅವರು ಫೈಟ್ ಮಾಸ್ಟ್ರು, ಅವರು ಇದರಲ್ಲಿ ನಾನು ಫೈಟ್ ಮಾಡಿದ್ದೀನಿ. ಅವರ ಒಂದು ಕಂಪೋಸಿಂಗಲ್ಲಿ ನಾನು ಫೈಟ್ ಮಾಡಿದ್ದೀನಿ. ಅದು ಖುಷಿ ಆಯಿತು ನಮ್ಮ ಹುಡುಗ. ಸೊ ಚೆನ್ನಾಗಿ ಮಾಡಿದ್ದಾರೆ ಕೌರವ ವೆಂಕಟೇಶ್ ಕೂಡ. ಖುಷಿ ಆಗುತ್ತೆ. ಒಂದು ಒಳ್ಳೆ ತಂಡ, ಡೆಫಿನೆಟ್ಲಿ ಏನಾದರೂ ಮಾಡಬೇಕು, ಒಂದು ಒಳ್ಳೆ ಪ್ರಯತ್ನ ಅಂತೂ ಖಂಡಿತ ಮಾಡಿದ್ದಾರೆ. ಇವಾಗ ಹೆಂಗೆ ಅಂದರೆ ಜನಕ್ಕೆ ಇಷ್ಟ ಆಗ್ಬಿಟ್ರೆ ಸಾಕು, ಡೆಫಿನೆಟ್ಲಿ ಸಿನಿಮಾ ಚೆನ್ನಾಗಿ ಹೋಗುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಇನ್ನೇನು 29ನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಆಗಸ್ಟ್ 29. ಈ ಮುರುಘಾ ಸನ್ ಆಫ್ ಕಾನೂನು ಚಿತ್ರನ ನಮ್ಮ ಕನ್ನಡ ಜನತೆ ಥಿಯೇಟ್ರಲ್ಲಿ ನೋಡಿ ಅವರು ಈ ಚಿತ್ರಕ್ಕೆ ಆಶೀರ್ವಾದ ಕೊಡಲಿ. ಹಾಗೆ ಈ ಚಿತ್ರದ ಎಲ್ಲ ಟೆಕ್ನಿಷಿಯನ್ಸ್ ಇರ್ಬೋದು, ಎಲ್ಲ ಆರ್ಟಿಸ್ಟ್ ಇರ್ಬೋದು, ಎಲ್ರಿಗೂ ಒಳ್ಳೇದಾಗಲಿ. ಪ್ರೊಡ್ಯೂಸರು ಮತ್ತು ನಮ್ಮ ಹೀರೋ ಆಗಿ ಮಾಡಿರುವಂಥ ಮುನಿಕೃಷ್ಣ, ಆಮೇಲೆ ಇನ್ನೆಲ್ಲ ಕಲಾವಿದರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತ thank you so much. Jai Hind, Jai Karnataka.
Media ಮಿತ್ರರಿಗೆ, ಅಣ್ಣ ತಮ್ಮಂದ್ರಿಗೆ, ಅಕ್ಕ ತಂಗಿ ಎಲ್ಲರಿಗೂ ನಮಸ್ತೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನೀವಿದ್ದರೇನೆ ಮನೆ ಮನೆಗೆ ತಲುಪಿಸೋದು, ಪದೇ ಪದೇ ಹೇಳ್ತಾ ಇರ್ತೀನಿ. ಯಾವಾಗ ಮಾಡಿದ್ದೆ ಗುರು, ರೆಡಿ ತೆಗಿತೀಯ. ಹಾಗೂ ನನ್ನ ಥ್ರಿಲ್ಲರ್ ಮಂಜು ಸಾರು, ನಮ್ಮ ಕೌ ವೆಂಕಟೇಶ್ ಮಾಸ್ಟ್ರು ಭಾಳ ಮೂರು ಮೂರು ಫೈಟ್ ಮಾಡಿದ್ದಾರೆ. ಅವರು ಒಂದು ಫೈಟ್ ಮಾಡ್ತಿದ್ದಾರೆ, ಮೂರು ಫೈಟ್ ಮಾಡಿದ್ದಾರೆ. ಅವ್ರು ಮೂರು, ಇವ್ರು ಮೂರು ಮಾಡಿದ್ದಾರೆ. ಆದರೆ ಮಾಸ್ಟರ್ಗಳು ಫಸ್ಟ್ ಟೈಮ್ ಫೈಟ್ ಇಟ್ಟಿದ್ದು ನಾನೆಂದು ಹೇಳ್ತಾ ಇದ್ದಾರೆ. ಏನೋ ಸತ್ಯನೋ ನಿಜನೋ ಗೊತ್ತಿಲ್ಲ, ಇವರಿಬ್ರಿಗೂ ಫೈಟು.
ಎಲ್ರಿಗೂ ನಮಸ್ಕಾರ.
ಟ್ರೈಲರ್ ನೋಡಿ ಆ್ಯಂಡ್ ಸಾಂಗ್ ನೋಡಿ ತುಂಬಾನೇ ಖುಷಿ ಆಯಿತು. ಕೊಡೆ ಮುರುಗ ಅಂತಂದ್ರೆ ಪೋಸ್ಟ್ರಲ್ಲೆಲ್ಲ ತಾವು ಮೀಸೆ ಎಲ್ಲ ಇಟ್ಕೊಂಡು ಪೋಸ್ಟರ್ ಮಾಡ್ಕೊಂಡಿದ್ದಾರೆ. ಅದೇ ಸಾಂಗಲ್ಲಿ ಎಷ್ಟು ಚೆನ್ನಾಗಿ ನಗ್ನಗ್ತಾ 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 ಮಾಡಿದ್ದಾರೆ. ಮೀಸೆ ಸ್ಟಾರ್ ಅನ್ನೋದಕ್ಕಿಂತ ಸ್ಮೈಲಿಂಗ್ ಸ್ಟಾರ್ ಅಂತಾನೆ ಅವ್ರಿಗೊಂದು ಬಿರುದು ಕೊಡ್ಬೋದಪ್ಪ. ಯಾಕೆ ಮೀಸೆ ಸ್ಟಾರ್ ಅಂತ ಇಟ್ಕೋತಾರೆ ಗೊತ್ತಿಲ್ಲ. ಆ್ಯಂಡ್ ಜೋಕ್ಸ್ ಅಪಾರ್ಟ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಮುರುಘಾ ಅವ್ರು ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಸೀರಿಯಲಲ್ಲಿ ನೋಡೋದು ಬೇರೆ, ಬಟ್ ಅವ್ರದ್ದು ಪ್ರೀವಿಯಸ್ ಮೂವಿ ನಾನು ನೋಡಿರ್ಲಿಲ್ಲ. ಸಾಂಗಲ್ಲಿ ಟ್ರೈಲರಲ್ಲಿ ನೋಡಿದಾಗ ನೋ ಡೌಟ್ ಅವರು ಒಂದು ಇನ್ನೂ ಒಳ್ಳೆ ಲೆವೆಲ್ಗೆ ಹೋಗ್ತಾರೆ ಸಿನಿಮಾ ಮಾಡಲಿಕ್ಕೆ ಅಂತ ಅನಿಸ್ತು. ಅದೇ ನನಗೆ ಯಾಕೆ ಟೀಸರಲ್ಲಿ ಜಾಸ್ತಿ ತೋರಿಸ್ಲಿಲ್ಲ ಅನ್ನೋ ಒಂದು ಕ್ವಶನ್ ಅಲ್ಲಿ ಕುತ್ಕೊಂಡೇ ಯೋಚನೆ ಮಾಡ್ತಾ ಇದ್ದೆ. ಅದನ್ನ ಯಾರಿಗೆ ಕೇಳಬೇಕು? ನಿಮ್ಮನ್ನ ಕೇಳಬೇಕಾ, ಡೈರೆಕ್ಟರ್ನ ಕೇಳಬೇಕಾ?
ಇಲ್ಲ, ನನ್ನನ್ನೇ ಕೇಳಬೇಕು. ಯಾಕಂದ್ರೆ ನೆಕ್ಸ್ಟ್ ಇನ್ನೊಂದು ಟೀಸರ್ ಬರುತ್ತೆ, ಅದ್ರಲ್ಲಿ ಬರ್ತೀರಾ. ಇದು ಫಸ್ಟ್ ಮಾಡಿದ ಟೀಸರ್ ಇದು. ಟೆನ್ಷನ್ ತೊಗೊಂಡ್ಬೇಡಿ ನೀವು. ಹೋಗಿ ಥಿಯೇಟ್ರಲ್ಲಿ ಜನ ನೋಡಲಿ ಅಂತ ಹೇಳ್ಬಿಟ್ಟು ನಾನು ಈ ಟೀಸರಲ್ಲಿ ಹಾಕಿಲ್ಲ ಅಷ್ಟೇ. ಬೇಜಾರು ಭಯ ಬೀಳ್ಬೇಡಿ.
ನಂದು ತುಂಬಾನೇ ಇದರಲ್ಲಿ ಇವರು ಕೃಷ್ಣ ಆದ್ರೆ ಇವರು ರಾಧೆಗ ರುಕ್ಮಿಣಿಗ ಅನ್ನೋಂಥ ಒಂದು ಪಾಯಿಂಟ್. ಅದರಲ್ಲಿ ನಾನ್ ರಾಧೆನ ರುಕ್ಮಿಣಿನ ಅನ್ನೋದು ಸಿನಿಮಾನಲ್ಲೇ ಗೊತ್ತಾಗ್ಬೇಕು. ತುಂಬಾ ಎಮೋಷನಲ್ ಆಗಿ ಒಂದು ಏನ್ ಗೊಳಗೊಳೋ ಅಂತ ಅಳೋಂಥ ಸೀಕ್ವೆನ್ಸ್ ಅಲ್ಲಿ ನಂದು ಕ್ಲೋಸ್ ಅಪ್ ಶಾಟ್ ಇಟ್ಟಾಗ ಹಿಂಗಂತ ಅಂದ್ಬಿಡ್ತಾರೆ ಬಂದು. ಅಷ್ಟು ಕಾಮಿಡಿ ಕಾಮಿಡಿಯಾಗಿ ಮಾಡಿದಂತಹ ಸಿನಿಮಾ. ಬಟ್ ಈ ಸಿನಿಮಾ ನನ್ನ ಕೆರಿಯರಲ್ಲಿ ನನ್ಗೆ ಯಾವಾಗಲೂ ನೆನಪಿರುತ್ತೆ, because ನನ್ನ ಮದುವೆ ಆಗಿ 15 ದಿನಕ್ಕೆ ಬಂದಂತಹ ಒಂದು ಸಿನಿಮಾ ಇದು. 15 ದಿನದಲ್ಲೇ ಬಂದು ಈ ಸಿನಿಮಾನ ನಾನು ಆ್ಯಕ್ಟ್ ಮಾಡಿದ್ದೆ. ಆ್ಯಂಡ್ ಒಂದು ಮೆಮೊರೇಬಲ್ ಏನು ಅಂದರೆ ಅನ್ಫರ್ಗೆಟಬಲ್ ನನ್ನ ವೆಡ್ಡಿಂಗ್ ಲೈಫ್ಗೆ. ನಾನು ಅವ್ರಿಗೆ ಹೇಳಿದ್ದೆ, 6 ಗಂಟೆ ಮೇಲೆ ಶೂಟ್ ಮಾಡಲ್ಲ ಸರ್, ಯಾಕಂದರೆ ಇನ್ನೂ ನಮ್ಮದು ಬೇರೆ ಬೇರೆ ಶಾಸ್ತ್ರಗಳೆಲ್ಲ ಇದೆ, ಅಮ್ಮನ ಮನೆಗೆ ಹೋಗೋ ಶಾಸ್ತ್ರ ಅದೆಲ್ಲ ತುಂಬ ಇದೆ, 6 ಗಂಟೆ ಮೇಲೆ ಶೂಟ್ ಮಾಡಲ್ಲ, ಯಾಕಂದರೆ ಆನೇಕಲ್ಲಿಂದ ನಾನು ಸಿಟಿಗೆ ರೀಚ್ ಆಗಲಿಕ್ಕೆ ಮಿನಿಮಮ್ 10 ಗಂಟೆ ಆಗ್ಬೋದು ಅಂತ. ಒಂದು ದಿವಸ, ಮೊದಲನೇ ದಿವಸನೇ, ಒಂದು ದಿವಸ ಅಲ್ಲ, ಮೊದಲನೇ ದಿವಸನೇ ಕಾಯಿಸಿದ್ರು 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 ಕಾಯಿಸಿದ್ರು, 7-8 ಗಂಟೆ ಆದರೂ ನಂದು ಶಾರ್ಟೇ ತೆಗ್ದಿರ್ಲಿಲ್ಲ. ನನಗೆ ಮನೆಯಿಂದ ಫೋನ್ ಮೇಲೆ ಫೋನ್ ಬರ್ತಾ ಇತ್ತು. ಯಾವ ರೀತಿ ಅಂತಂದ್ರೆ ನಾನು ಅವತ್ತು ಶೂಟ್ ಬಿಟ್ಟೆ ಹೋಗ್ಬಿಟ್ಟಿದ್ದೆ ಮನೆಗೆ, because ಇನ್ನೂ ನನ್ನ ವೈವಾಹಿಕ ಜೀವನ ಇನ್ನೂ ಹೊಸದು. ನಾನು ನನ್ನ ಗಂಡಂಗೆ ಏನು ಹೇಳ್ಬೇಕು, ಅವರು ಒಂದಷ್ಟು ಫೋನ್ ಮಾಡ್ತಾ ಇದ್ರು. ಯಾವ ಥರ ಏನು ಆಗೋಗುತ್ತೆ ಅನ್ನೋದು ಗೊತ್ತಿಲ್ಲದೆ ನನ್ನ ಲೈಫಲ್ಲಿ, ನನ್ನ ಸಿನಿಮಾ ಜರ್ನಿನಲ್ಲಿ ಫಸ್ಟ್ ಟೈಮ್ ಒಂದು ಸಿನಿಮಾಯಿಂದ ನಾನು ಶೂಟಿಂಗು ಬೇಡ ಏನು ಬೇಡ ಅಂತ ಹೋದಂಥ ಸಿನಿಮಾ ಇದು. ಅದಕ್ಕೆ ನಾನು ಸಾರಿ ಕೇಳ್ತೀನಿ. ಬಟ್ ಅವತ್ತು ನಾನು ಹೋಗಿರ್ಲಿಲ್ಲ ಅಂದಿದ್ರೆ ಅದು ಕ್ವಶನ್ ಬೇರೆನೇ ಆಗ್ಬಿಡ್ತಿತ್ತು ನನ್ನ ಜೀವನಕ್ಕೆ. ಸೊ ಹಾಗಾಗಿ ಅದಕ್ಕೆ ನಾನು ಸಾರಿ ಕೇಳ್ತೀನಿ. ಆ್ಯಂಡ್ ಇದೇ 29ಕ್ಕೆ ಸಿನಿಮಾ ಹೇಗಿದೆ ನಾನು ನೋಡಬೇಕು ಅಂತ ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ. ಅವರ ಒಂದು ಶ್ರಮಕ್ಕೆ ಬಹಳಷ್ಟು ನೋಡಿದ್ದೀನಿ, ಅವರ ಪರಿಶ್ರಮ ಹೇಗಿರುತ್ತೆ. ಬೀಯಿಂಗ್ ಎ ಪ್ರೊಡ್ಯೂಸರ್ ನಾನು ಈಗ ನನಗೆ ಗೊತ್ತಾಗ್ತಾ ಇದೆ ಅವ್ರ ಕಷ್ಟ ಏನು ಅಂತ. And he's very simple and humble. ನಮ್ಮ ಜೊತೆನೆ ಕೆಳಗಡೆ ನೆಲದ ಮೇಲೆಲ್ಲ ಕುತ್ಕೊಂಡು ನಾವು ಊಟ ಮಾಡಿದಂಥ ಬಹಳಷ್ಟು ಎಕ್ಸ್ಪೀರಿಯನ್ಸ್ ಇದೆ. ಆಸ್ ಅ ಪ್ರೊಡ್ಯೂಸರ್ ಆಗಿ ಅವ್ರಿಗೆ ಒಳ್ಳೇದಾಗಬೇಕು, ಕೋಟಿ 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 ದುಡ್ಡು ಬರಬೇಕು. ಮುಸ್ಸಂಜೆ ಟೈಮಲ್ಲಿ ಹೇಳ್ತಾ ಇದ್ದೀನಿ. ಆ ಕೋಟಿ ಬಂದಾಗ ನಮ್ಮ ಆರ್ಟಿಸ್ಟ್ಗಳೆಲ್ರಿಗೂ ಒಂದೊಂದು ಶೇರ್ ಕೊಟ್ಬಿಡ್ಲಿ ಅಂತ ಕೇಳ್ಕೊಳ್ತೀನಿ. And thank you.
ಗಳಿಗೆ ಮತ್ತು ಇಲ್ಲಿಗೆ ಸ್ಟೇಜ್ ಮೇಲೆ ಎಲ್ಲರಿಗೂ ನನ್ನ ವಂದನೆಗಳು ಹೇಳ್ತಾ, ನಾನು ಈ ಮುರುಘಾ ಸನ್ ಆಫ್ ಕಾನೂನಲ್ಲಿ ಆ್ಯಕ್ಷನ್ಸ್ ಮಾಡಿದ್ದೀನಿ. ಮಾಸ್ಟರ್ ಕೂಡ ಹೇಳಿದ್ದಾರೆ. ಇದ್ರಲ್ಲಿ ನಾನು ಹೇಳೋದಂದರೆ, ಟ್ರೈಲರ್ ನೋಡಿದೆ, ತುಂಬ ಚೆನ್ನಾಗಿದೆ, ಸಾಂಗ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದೇ ನಮ್ಮ ಮುನಿಕೃಷ್ಣ ಅವರು ಇದೇ ಥರ ಒಂದು 50 ಸಿನಿಮಾ ಮಾಡಿ ಚೆನ್ನಾಗಿ ಎತ್ತರಕ್ಕೆ ಬೆಳೀಲಿ ಅಂತ ನಾನು ಕೇಳ್ಕೊತೀನಿ. ಬಟ್ ನಾನು ಒಂದು ಹೇಳ್ತೀನಿ, ನಾನು ಈ ಸ್ಟೇಜಿಗೆ ಬಂದು ಇಲ್ಲಿ ಕೂತಿರ್ಬೇಕಂದ್ರೆ ನಮ್ಮ ಮಂಜು ಮಾಸ್ಟ್ರು, ನಾನು ಅವ್ರ ಹತ್ರ ಕೆಲಸ ಮಾಡಿ ಕೆಲಸ ಕಲಿತು ಇವತ್ತು ಇಷ್ಟು ಹೆಸರು ಮಾಡಿ ಇಲ್ಲಿ ಇದ್ದೀನಂದರೆ ನಮ್ಮ ಗುರುಗಳವರು. ಯಾಕಂದರೆ ನಾವು ಮೊದಲನೇ ತಂದೆ ತಾಯಿಗಳಿಗೆ ಗುರುಗಳಿಗೆ ಒಂದನೇ ಹೇಳ್ತಾ ಹಂಗೆ ನನ್ನ ಹೆತ್ತ ತಂದೆ ತಾಯಿಗಿನ ಆಮೇಲೆ ಗುರುಗಳು ಹಾಗಾದರೆ ಅವ್ರು ನಾನು ತುಂಬ ಬ್ಯುಸಿ ಇದ್ದೆ ನಾನು, ಅದು ಮಾಸ್ಟರ್ ಚೆನ್ನಾಗಿ ಗೊತ್ತಿದೆ. ನಂಜುಂಡಿನವ್ರ ಇದ್ದರು, ಆ ಮಾಸ್ಟರ್ ಇದ್ದರು. ನನಗೆ ಎಲ್ಲರೂ ಸಾಹಸ ನಿರ್ದೇಶಕರು ಎಲ್ಲರೂ ನನ್ನ ತುಂಬ ಸಪೋರ್ಟಿಂಗ್ ಮಾಡಿದ್ದಾರೆ. ಬಟ್ ಜಾಸ್ತಿ ಮಾಡೋದು ನಮ್ಮ ಮಂಜು ಮಾಸ್ಟ್ರು. ಯಾಕಂದರೆ ಅವ್ರ ಹತ್ರ ನಾನು ತುಂಬ ವರ್ಕ್ ಮಾಡಿದ್ದೀನಿ. ಅವರು ನಾನು ಮಾಸ್ಟರ್ ಆಗೋವರೆಗೂ ವರ್ಕ್ ಮಾಡಿದ್ದೀನಿ ಅವ್ರ ಹತ್ರ. ಯಾಕಂದರೆ ಇವತ್ತು ನಾನು ಇಷ್ಟು ಬೆಳಿಬೇಕು ಅಂದರೆ ಗುರುಗಳು ಇರ್ತಾರೆ. ಬಟ್ ನಿಮ್ಮಂಥ ಪತ್ರಿಕಾ ಸಂಪಾದಕರು, ಪ್ರೆಸ್ನವರು ನಾನು ಬೆಳೆಸಿದ್ದೀರಾ, ಅದೇ ರೀತಿ ಮುನಿಕೃಷ್ಣ ಬೆಳೆಸಿ ಅಂತ ನಾನು ಕೇಳಿಕೊಂಡು ಇದೇ 29ನೇ ತಾರೀಕು ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಆಗ್ತಿದೆ, ಬಂದು ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊತೀನಿ.
ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ವೇದಿಕೆ ಮೇಲಿರುವಂತಹ ಗಣ್ಯ ವ್ಯಕ್ತಿಗಳಿಗೂ ನನ್ನ ಮನಸ್ಪೂರ್ವಕವಾಗಿ ನಮಸ್ಕರಿಸ್ತೀನಿ. ಈ ಚಿತ್ರದಲ್ಲಿ ಮುರುಘಾ ಸನ್ ಆಫ್ ಕಾನೂನಲ್ಲಿ ನಾನು ಒಂದು ನೆಗೆಟಿವ್ ರೋಲ್ ಮಾಡಿದ್ದೀನಿ, ವಿಲನ್ ಆಗಿ. ಶೋಭರಾಜ್ ಸರ್ ಜೊತೆ ಅವರಂಥ ವಿಲನ್ ಪಾತ್ರ ಮಾಡೋಕ್ಕಾಗಲಿಲ್ಲ ಅಂದ್ರೂ ಒಂದು ಮಟ್ಟಕ್ಕೆ ಒಂದು ರೇಂಜಿಗೆ ಒಂದು ಪಾತ್ರ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ಫಸ್ಟ್ ಡೇ ಒಂದು ಆನೇಕಲ್ಲಲ್ಲಿ ದೇವಸ್ಥಾನದಲ್ಲಿ ಶೂಟಿಂಗ್ ಇಟ್ಕೊಂಡಿದ್ವಿ. ಇದೇ ನಮ್ಮ ಕೌರವ ವೆಂಕಟೇಶ್ ಸರು ಫೈಟ್ ಮಾಸ್ಟ್ರು. ಅವತ್ತೇ ಲಾಸ್ಟ್ ಆಗಬೇಕಾಗಿತ್ತು, ಅದೃಷ್ಟವಶ ರೋಪ್ ಕಟ್ಟಾಗಿ ಮೇಲಿಂದ ಬಿತ್ತು, 6 ಅಡಿ ಮೇಲಿಂದ ಬಿತ್ತು, ರಿಬ್ ಸೆಟ್ ಆಗಿ ಒಂದು ಬೆಳ್ ಕಟ್ಟಾಗಿತ್ತು ಲೆಗ್ದು. 2 ತಿಂಗಳು ರೆಸ್ಟ್ ಮಾಡಿದ್ದೀನಿ ಆಗ. ಆದರೂ ಸಹ ಬಿಟ್ಟಿಲ್ಲ. ಬಂದು ಕೆಲವು ಪಾತ್ರ ಕೊಂಡ್ಕೊಂಡೇನೆ ಕೆಲವು ಪಾತ್ರಗಳು ಮಾಡಿಕೊಟ್ಟಿದ್ದೀನಿ. ಆಮೇಲೆ ಮಂಜು ಸರ್ ತಮ್ಮನಾಗಿ ಪಾತ್ರ ಮಾಡಿದ್ದೀನಿ ನಾನು ಇದರಲ್ಲಿ. ಹೆಚ್ಚಾಗಿ ಹೇಳ್ಕೊಬೇಕು ಅಂತಂದರೆ ಮಂಜು ಸರ್ ಜೊತೆ ಇದು ಎರಡನೇ ಸಿನಿಮಾ ನಂದು. ಫಸ್ಟ್ ಸಿನಿಮಾದಲ್ಲಿ ಹೀರೋ ಆಗಿ ಪಾತ್ರ ಮಾಡಿದ್ದೆ. ಈ ಸಿನಿಮಾದಲ್ಲಿ ನಾನೊಂದು ವಿಲನ್ ಆಗಿ ಪಾತ್ರ ಮಾಡಿದ್ದೀನಿ. ಮಂಜು ಸರ್ ಹೇಳ್ದಂಗೆ ನಮಗೆ ಒಂದು ಯಾವುದೇ ಒಂದು ಸಾಂಗಲ್ಲೂ ಕೂಡ ನನ್ನ ತೋರಿಸಿಲ್ಲ, ಆದರೂ ಬೇಜಾರಿಲ್ಲ, ಖುಷಿ ಖುಷಿಯಾಗಿ ಹೇಳ್ತಾ ಇದ್ದೀನಿ. ಇದೇ 29ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಒಳ್ಳೆಯದಾಗಲಿ, ಒಳ್ಳೆ ಯಶಸ್ಸು ಕಾಣಲಿ ಅಂತೇಳಿ ನನ್ನ ಮನಸ್ಪೂರ್ವಕವಾಗಿ ತಿಳಿಸ್ತಾ ಇದ್ದೀನಿ. Thank you, thank you so much.
ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂಥ ಎಲ್ಲ ಕಲಾವಿದರಿಗೂ ಟೆಕ್ನಿಷಿಯನ್ಸ್ಗೂ ನಮಸ್ಕಾರ.
ಎಲ್ಲರೂ ಹೇಳಿದ್ರು 29ಕ್ಕೆ cinema release, cinema release, cinema release ಅಂತ. ಖಂಡಿತವಾಗ್ಲೂ ಇದೆ, ಆಗಸ್ಟ್ 29ನೇ ತಾರೀಕೆ ರಿಲೀಸ್ ಆಗ್ತಾ ಇದೆ. ಬಟ್ ಯಾವ ಥಿಯೇಟರ್ ಅಂತ ಯಾರಿಗೂ ಗೊತ್ತಿಲ್ಲ. ಯಾಕೆಂದರೆ ಅಧಿಕೃತವಾಗಿ ಆ್ಯಸ್ ಎ ಡಿಸ್ಟ್ರಿಬ್ಯೂಟರ್ ನಾನು ಅನೌನ್ಸ್ ಮಾಡಬೇಕು. ಈ ಒಂದು ವೇದಿಕೆಯಲ್ಲಿ ಅನೌನ್ಸ್ ಮಾಡ್ತಾ ಇದ್ದೀನಿ. ಮೆಜೆಸ್ಟಿಕ್, ಗಾಂಧಿನಗರ, KG road, Bhoomika ಚಿತ್ರ ಮೇನ್ ಚಿತ್ರಮಂದಿರ, ಅದನ್ನು ಒಳಗೊಂಡಂತೆ ಕರ್ನಾಟಕದ ಎಲ್ಲ ಜಿಲ್ಲೆನಲ್ಲೂ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ತುಂಬ ಖುಷಿ ಆಯಿತು. ಯಾಕೆ ಅಂದರೆ ಒಂದು ಕಾರ್ಯಕ್ರಮ ಬಂದಾಗ ಜನಗಳು ಜಾಸ್ತಿ ಕಾಣ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಾಧ್ಯಮದವ್ರು ಜಾಸ್ತಿ ಕಾಣ್ತಾ ಇದ್ದಾರೆ, ಕ್ಯಾಮ್ರಾಗಳೇ ಜಾಸ್ತಿ ಕಾಣಿಸ್ತಾ ಇದೆ. ಹಾಗಾಗಿ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಪ್ರಮೋಷನ್ ಸ್ಟಾರ್ಟ್ ಮಾಡಿಲ್ಲ, ಸೋಷಿಯಲ್ ಮೀಡಿಯಾ ಪ್ರಮೋಷನ್ ಸ್ಟಾರ್ಟ್ ಮಾಡಿಲ್ಲ. ಯಾಕಂದರೆ ಸಿನಿಮಾ ಮಾಡೋದು ದೊಡ್ಡದಲ್ಲ ಇವತ್ತು, ಪ್ರಮೋಷನ್ ಮಾಡಬೇಕು ಅಂತಂದರೆ ತುಂಬ ಕಷ್ಟ ಇದೆ. ರೀಚ್ ಆಗಬೇಕು ಜನಗಳಿಗೆ, ಕಂಟೆಂಟ್ ರೀಚ್ ಆಗಬೇಕು, ಕಾನ್ಸೆಪ್ಟ್ ರೀಚ್ ಆಗಬೇಕು ಅಂತಂದರೆ ಪ್ರಮೋಷನ್ ತುಂಬ ತುಂಬ ಇಂಪಾರ್ಟೆಂಟು. ಸೊ ಇಲ್ಲಿ ಒಂದಷ್ಟು ಕ್ಯಾಮ್ರಾಗಳನ್ನ, ಮಾಧ್ಯಮ ಮಿತ್ರಗಳನ್ನ ನೋಡಿದಾಗ ಖುಷಿ ಆಯಿತು. ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದರೆ, ಒಂದು ಮಾತಿದೆ, ನನ್ನ ಸೇಯಿಂಗ್ ಇದೆ, ಅಭಿನಯ ಅಂದನ ಮರೆಸ್ಬೇಕು, ಅಂದನ ಯಾವಾಗ ಮರೆಸುತ್ತೆ ಅಭಿನಯ ಮೆರೆಯುತ್ತೆ ಅಂತ ಅಂದ್ಬಿಟ್ಟು. ನಮ್ಮ ಮುರುಘಾ ಅವರ ವಿಷಯದಲ್ಲಿ, ಮುನಿಕೃಷ್ಣ ಅಲಿಯಾಸ್ ಮುರುಘಾ ಅವರ ಒಂದು ವಿಷಯದಲ್ಲಿ ಅದು ಪ್ರೂವ್ ಆಗುತ್ತೆ ಅನ್ಸುತ್ತೆ. ಯಾಕಂತಂದ್ರೆ ಒಳ್ಳೆ ಕಲಾವಿದರು ಆ್ಯಂಡ್ ನನಗೆ ಭಾಳ ಒಳ್ಳೆ ಸ್ನೇಹಿತರು. ಭಾಳ ಹಿಂದೆ ಬಂದು ರಿಕ್ವೆಸ್ಟ್ ಮಾಡಿದ್ರು, ಸರ್ ಸಿನಿಮಾ ನೀವೇ ರಿಲೀಸ್ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು. ಅಲ್ಲಿಂದ ಫಾಲೋ ಅಪ್ ಮಾಡಿ, ಇಲ್ಲ ಅಪ್ಪಾಜಿ ನಿಮ್ಮ ಕೈಲೇ ರಿಲೀಸ್ ಮಾಡಿಸ್ತೀನಿ ಮಾಡ್ಸರಿ ಅಂತ ಹೇಳ್ಕೊಂಡು ಬೆಂಬಿಡದೆ ಹೆಚ್ಚು ಕಮ್ಮಿ ರಾತ್ರಿ 12 ಗಂಟೆ 1 ಗಂಟೆಲ್ಲ ಫೋನಲ್ಲಿ ಮಾತಾಡ್ತಾ ಇರ್ತಾರೆ, ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ ಅಂದ್ಬಿಟ್ಟು. ಹಾಗಾಗಿ ಎಲ್ಲ ಒಂದು ದಾಟ್ಕೊಂಡು ಡೇಟ್ ಫಿಕ್ಸ್ ಆಗಿ ಡೇಟ್ಗೆ ಬರ್ತಾ ಇದೀವಿ. 29th already Bhoomika theatre confirm ಆಗಿದೆ.